ನಮಸ್ಕಾರ ಫ್ರೆಂಡ್ಸ್, ಒಂದು ಚಿಕ್ಕದಾಗಿ ಒಂದು ಕತೆ ಹೇಳ್ತೀನಿ ಕೇಳಿ, ಬೇಜಾರು ಮಾಡ್ಕೊಂಬೇಡಿ. ಕತೆ ಹೇಳ್ತೀನಿ ಅಂದ್ಬಿಟ್ಟು ನಿಮ್ಗೆ ಗೊತ್ತಾ ಕತೆ? ಐದು ಬೆರಳಿರುತ್ತೆ, ಐದು ಬೆರಳು ಇರುತ್ತೆ. ಒಂದ್ಸಲ ತುಂಬ ತುಂಬ ಜಗಳ ಆಗ್ತಾ ಇರ್ತೀವಿ ಐದು ಬೆರಳು. ಯಾಕಂದರೆ ನಾನು ಗ್ರೇಟು, ನಾನು ಗ್ರೇಟು, ನಾನು ಗ್ರೇಟು ಅಂತ ಹೇಳ್ತಾ ಇರುತ್ತೆ. ಅವಾಗ ಈ ಬೆರಳು ಹೇಳುತ್ತೆ, ನಾನು ಡನ್ ಅಂದರೆ ಮುಗೀತು, ಬೇರೆ ದುಸ್ರಾ ಮಾತಾಡೋಂಗಿಲ್ಲ. ಈ ಬೆರಳು ಹೇಳುತ್ತೆ, ಈ ಬೆರಳು ಹೇಳುತ್ತೆ. ಅವಾಗ ಈ ಬೆರಳು ಕೋಪ ಬರುತ್ತೆ, ನಿಂದೇನು ನಡೆಯಲ್ಲ ನಂದೇ ನಡೆಯೋದು ಅಂತ ಈ ಬೆರಳು ಹೇಳುತ್ತೆ. ನಾನು ಹುಷಾರಂದರೆ ಮುಗೀತು, ನಾನು ಒಂಥರ ಎಲ್ಲರಿಗೂ ವಾರ್ನಿಂಗ್ ಕೊಟ್ಟಂಗೆ, ಯಾರು ಮಾತಾಡೋಂಗೆ ಕಿಮಿಕ್ ಕಿಮಿಕ್ ಮಾತಾಡೋಂಗಿಲ್ಲ ಅಂತ ಈ ಬೆರಳು ಹೇಳುತ್ತೆ. ಈ ಬೆರಳು ಕೋಪ ಬರುತ್ತೆ, ಎಲ್ಲ ನಿಂತ್ಕೊಳ್ಳಿ, ಸ್ಟ್ಯಾಂಡ್ ಅಪ್ ನೋಡಿ, ಎಲ್ಲರಿಗಿಂತ ಹೈಟ್ ನಾನೇ ಇದ್ದೀನಿ, ಎಲ್ಲರಿಗಿಂತ ಹೈಟ್ ನಾನೇ ಇದ್ದೀನಿ, ಚೀಫ್ ಗೆಸ್ಟ್ ನಾನು, ಅಂದರೆ ನಾನೇ ಚೀಫ್ ಗೆಸ್ಟು, ನಾನು ಹೇಳಿದ್ರೆ ಮುಗೀತು ಅಂತ ಈ ಬೆರಳು ಹೇಳುತ್ತೆ. ಆವಾಗ ಈ ಬೆರಳು ಕೋಪ ಬರುತ್ತೆ, ಈ ಬೆರಳಿಗೆ ಕೋಪ ಬರುತ್ತೆ. ಈ ಬೆರಳು ಎನ್ನುತ್ತೆ, ನಿಮ್ಮದೆಲ್ಲ ಏನು ಅಂದರೆ ಏನೂ ಇಲ್ಲ, ಎಲ್ಲ ಶ್ರೀಮಂತರು ಎಲ್ಲರೂ ಹಾಕೋದು ಉಂಗುರ ನನಗೇನೆ, ನಾನೇ ಗ್ರೇಟ್ ಅಂತ ಈ ಬೆರಳು ಹೇಳುತ್ತೆ. ಆವಾಗ ಈ ಬೆರಳು ಹೇಳುತ್ತೆ, ಈ ಬೆರಳು ಏನು ಮಾಡುತ್ತೆ, ಚಿಕ್ಕದಾಗಿದೆ, ಈ ಬೆರಳು ಏನು ಮಾಡೋಕ್ಕಾಗುತ್ತೆ ಹೇಳಿ. ಈ ಬೆರಳು ಹೇಳುತ್ತೆ, ನಿಮ್ದು ಏನಂದು ಏನು ಸೈಡ್ಗೆ ಹೋಗ್ಬಿಡಿ, ನಿಮ್ಮದೇನು ನಡೆಯಲ್ಲ ಅಂತ ಹೇಳುತ್ತೆ. ಆವಾಗ ಈ ಬೆರಳು ಹೇಳುತ್ತೆ, ದೇವ್ರ ಹತ್ರ ಹೋದ್ರೆ ನಮಸ್ಕಾರ ಮಾಡಿದ್ರೆ ಫಸ್ಟ್ ನಾನೇ ಕೀವಲ್ಲಿರ್ತೀನಿ, ಆಶೀರ್ವಾದ ಕೊಟ್ಟು ಆಮೇಲೆ ನಿಮಗೆಲ್ಲ ಕೊಡೋದು ಆಶೀರ್ವಾದ ಅಂದ್ಬಿಟ್ಟು ಈ ಬೆರಳು ಹೇಳುತ್ತೆ. ಅದಕ್ಕೆ ಹೇಳೋದು, ಯಾರನ್ನೂ ಇವನು ಇಷ್ಟೇ, ಇವ್ನ ಕೈಲಿ ಏನೂ ಆಗಲ್ಲ ಅಂತ ಏನು ಅನ್ಕೊಳಕ್ಕೆ ಹೋಗಬೇಡಿ. ಅವರ ಟ್ಯಾಲೆಂಟ್, ಅವ್ರವ್ರ ವ್ಯಕ್ತಿತ್ವ ಅವ್ರಿಗೆ ಗೊತ್ತಿರುತ್ತೆ. ವಿಡಿಯೋನ ಸಪೋರ್ಟ್ ಮಾಡಿ. ನೆನೆ.